ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸೋಣ. ಅನುಕ್ರಮವಾಗಿ ಇಪ್ಪತ್ನಾಲ್ಕನೇ ಪ್ರಶ್ನೆ, April twenty three. ಆರ್ ತ್ರಿಜ್ಯ ಮತ್ತು ಎತ್ತರ ಎಚ್ ಆಗಿರುವ ನೇರ ವೃತ್ತಪಾದ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi r into bracket r plus h, two pi r bracket r plus h ಚದರಮಾನಗಳು. ಇದು ನಿಮಗೆ ಆಪ್ಷನ್ ಡಿನಲ್ಲಿ ಕಂಡು ಬರ್ತಾ ಇದೆ. ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಇಲ್ಲಿ ಕೂಡ ಸೂತ್ರನ ಬರೆಯುತ್ತೆ. ಭಿನ್ನಕದ ಘನಫಲವನ್ನು ಕಂಡುಹಿಡಿಯುವ ಸೂತ್ರ ಭಾಳ ಸಲ ಬಂದಿದೆ. ಭಿನ್ನಕದ ಘನಫಲ V equal to one by three pi h into bracket r one square plus r two square plus r one into r two. ಇದು ಶಂಕುವಿನ ಭಿನ್ನಕದ ಘನಫಲ. ಮುಂದೆ ಲೆಕ್ಕಾಚಾರ ಏನಿದೆ ನೋಡಿ. ಒಂದು ಅರ್ಧಗೋಳಾಕಾರದ ವೃತ್ತಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿ, ಅರ್ಧಗೋಳಾಕಾರದ ವೃತ್ತಪಾದದ ಮೇಲೆ ವೃತ್ತಪಾದದ ಅದರ ಮೇಲೆ ಶಂಕುವನ್ನು ಜೋಡಿಸಿದಾರೆ. ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಘನ ಆಟಿಕೆಯನ್ನು ತಯಾರಿಸಲಾಗಿದೆ. ಒಂದು ಘನ ಆಟಿಕೆ ಇದೆ. ಶಂಕುವಿನ ಪಾದದ ವಿಸ್ತೀರ್ಣ ಮೂವತ್ತೆಂಟು ಪಾಯಿಂಟ್ ಐದು ಚದರ ಸೆಂಟಿಮೀಟರ್. ಶಂಕುವಿನ ಪಾದದ ವಿಸ್ತೀರ್ಣ ಎಷ್ಟದ? ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಚದರ ಸೆಂಟಿಮೀಟರ್ ಅದ. ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ಆ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಏನು ಮಾಡಬೇಕು? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಎರಡು ಥರದ ವಿಸ್ತೀರ್ಣಗಳನ್ನು ಕೂಡಿಸ್ಕೋಬೇಕು, ನಿಮಗೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಸಿಗ್ತದೆ. ಘನಫಲ ಬೇಕಂದ್ರೆ ಅರ್ಧಗೋಳದ ಘನಫಲ ಪ್ಲಸ್ ಏನು ಶಂಕುವಿನ ಭಾಗದ ಘನಫಲ. ಸೊ ಇಷ್ಟು ಇಲ್ಲಿದೆ. ಏನೇನು ನಮಗೆ ಲೆಕ್ಕಾಚಾರಗಳು ಬೇಕು ಸ್ವಲ್ಪ ನೋಡ್ರಿ. ಕೆಳಗಡೆ ಭಾಗ ಅರ್ಧಗೋಳದ, ಇದಕ್ಕೆ ಸಂಬಂಧಪಟ್ಟಂಗೆ ಪರಿಮಾಣಗಳನ್ನು ಬರ್ಕೊಳ್ಳೋಣ. ಅರ್ಧಗೋಳಕ್ಕೆ ಸಂಬಂಧಪಟ್ಟಂಗೆ ಏನು ಬೇರೆ ಬೇಕಾಗೋದಿಲ್ಲ ನಮಗೆ, ತ್ರಿಜ್ಯ ಅಷ್ಟೇ ಬೇಕಾಗ್ತದೆ. ಎಷ್ಟದ ತ್ರಿಜ್ಯ? ಶಂಕುವಿನ ಪಾದದ ತ್ರಿಜ್ಯ ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಅದ. ಅಂದ್ರೆ ಆ ಅರ್ಧಗೋಳದ ತ್ರಿಜ್ಯನೂ ಕೂಡ ಎಷ್ಟಿರಬೇಕು? ಅಲ್ಲ ಅಲ್ಲ, ವಿಸ್ತೀರ್ಣ ಐತದ, ವಿಸ್ತೀರ್ಣ ಅದ, ತ್ರಿಜ್ಯ ಕೊಟ್ಟಿಲ್ಲ, ತಕ್ಕೋಬೇಕು ಆ ವಿಸ್ತೀರ್ಣ ಯೂಸ್ ಮಾಡಿ. ಇದು ನಮ್ಗೆ ಅರ್ಧಗೋಳಕ್ಕೆ ಸಂಬಂಧಪಟ್ಟಂಗೆ ಇದನ್ನು ನಾವು ಕಂಡು ಹಿಡ್ಕೋಬೇಕು, ಇರಲಿ. ಆಮೇಲೆ ಶಂಕುವಿನ ಪಾದದ ವಿಸ್ತೀರ್ಣ, ಶಂಕುವಿನ ಪಾದ ಯಾವ ಆಕಾರದಾಗ ಇರ್ತೈತಿ? ಶಂಕುವಿನ ಪಾದದ ವಿಸ್ತೀರ್ಣ ಅಂದ ನಾವು ಶಂಕುವಿನ ವಿಸ್ತೀರ್ಣ ಅಂದಿಲ್ಲ. ಹಾಂ, ವೃತ್ತಾಕಾರ. ಶಂಕುವಿನ ಪಾದದ ವಿಸ್ತೀರ್ಣ ಇಲ್ಲ, ಅದನ್ನ ಉಪಯೋಗ ಮಾಡಿ ನಾವು ತ್ರಿಜ್ಯ ತಕ್ಕೋಬೇಕು. ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಅದ. ಈಗ ನೋಡ್ರಿ, ಈಗ ಶಂಕುವಿನ ಪಾದ, ಶಂಕುವಿಗೆ ಸಂಬಂಧಪಟ್ಟಂಗೆ ಶಂಕುವಿನ ಅಂಗ ತಗೊಳ್ರಿ, ಇರಲಿ. ಶಂ ಶಂಕುವಿನ ಶಂಕುವಿನ ಪಾದದ ವಿಸ್ತೀರ್ಣ, ಪಾದದ ವಿಸ್ತೀರ್ಣ ಎಷ್ಟು ಕೊಟ್ಟಿದಾರಲ್ಲ ಅಷ್ಟು ಬರ್ಕೋರಿ. ಇಲ್ಲೊಂದು ಲೆಕ್ಕಾಚಾರ ಆಗ್ತದೆ. ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಚದರ ಸೆಂಟಿಮೀಟರ್ ಐತಿ, ಮೂವತ್ತೆಂಟು ಪಾಯಿಂಟ್ ಐದು ಚದರ ಸೆಂಟಿಮೀಟರ್. ಪಾದ ವೃತ್ತಾಕಾರದಾಗ ಇರ್ತದ ಶಂಕುದ. ಅಂದ್ರೆ ನೀವು pi r square pi r square is equal to thirty eight point five. ಇಲ್ಲಿ ತಪ್ಪಾಗೋ ಚಾನ್ಸ್ ಇರ್ತದ. ಶಂಕುವಿನ ಪಾದದ ವಿಸ್ತೀರ್ಣವು ಅಂತ ಐತಲ್ಲ, ನೀವು ಶಂಕುವಿನ ವಿಸ್ತೀರ್ಣ ತೊಗೊಂಡು ಒಮ್ಮೆ ಲೆಕ್ಕಾಚಾರ ಮಾಡೋ ಚಾನ್ಸ್ ಇರ್ತದ, ಎಚ್ಚರಿಕೆಯಿಂದ ಬಳಸ್ಕೋಬೇಕು. ಶಂಕುವಿನ ಪಾದ ವೃತ್ತಾಕಾರದಾಗ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಇಲ್ಲೇ ಟ್ವೆಂಟಿ ಟೂ ಬೈ ಸೆವೆನ್ ಇಡೋನು, into r square equal to ಎಷ್ಟು? ತರ್ಟಿ ಏಯ್ಟ್ ಪಾಯಿಂಟ್ ಫೈವ್ ಆಯಿತು. R square equal to seven upon twenty two, thirty eight point five ಕ r square is equal to thirty eight point five ಐತ್ಲೆ, ಅದನ್ನ thirty five three eighty five divided by ten ಬರೀ ನಾವು, into into three eighty five by ten ಬರದೆ twenty two by seven seven by twenty two ಮಾಡ್ಕೊರಿ. Seven divided by twenty two. ಮೊದಲಿದು ಹನ್ನೊಂದಲೇ ಕಡ್ತು ಹೋಗ್ತೈತೆ ನೋಡಿ, ಹೋಗ್ತಿರ್ಬೇಕು. ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಹೌದಾ? ಹನ್ನೊಂದು ಮೂರಲೇ ಮೂವತ್ತ್ಮೂರು, ಮುಂದೆ ಎಷ್ಟು ಉಳಿತು? ಐದು ಉಳಿತಲ್ಲ. ಹನ್ನೊಂದು ಐದಲೇ ಐವತ್ತೈದು, ನೇರವಾಗಿ ಕಡ್ತು ಹೋಗ್ತದೆ. ಈಗ ಸೆವೆನ್ ಬೈ ಟೂ, ಇದು ಟೂ ಒಂದು ಡಿವೈಡ್ ಮಾಡ್ಕೊಂಬಿಡ್ರಿ. ಬೇಡ ತಡ್ರಿ, ಒಂದು ಸ್ವಲ್ಪ ತಡ್ರಿ, ಇದು ಸ್ಕ್ವೇರ್ ಐತ್ಲೆ ಈ ಕಡೆ, ನಮ್ಗೆ ವರ್ಗಮೂಲ ತೆಗೆದೈತಿ. ಮತ್ತು ಯಾವುದಾದ್ರೂ ವೇ ಏನು ನೋಡ್ರಿ, ಐದರಲ್ಲೇ ಕಡ್ತಾವಡ್ರಿ. ಐದು ಎರಡಲೇ ಹತ್ತು, ಐದು ಏಳೇ ಮೂವತ್ತೈದು, ಅಂದ್ರೆ ಏಳು ಏಳೆ ನಲ್ವತ್ತೊಂಬತ್ತು ನಾಲ್ಕು ಅಂಶ ಆತಿಲ್ಲ, ಇದು ಕರೆಕ್ಟ್ ಐತಿ. ಏಳು ಏಳೆ ನಲ್ವತ್ತೊಂಬತ್ತು, ಎರಡು ಎರಡಲೇ ನಾಲ್ಕು, ಇದು ಎರಡು ಐತಿ, ಎರಡು ಎರಡಲೇ ನಾಲ್ಕು. R square equal to forty nine by four ಅಂದ್ರೆ ಇದರ ಅರ್ಥ ಆರ್ ಈಕ್ವಲ್ ಟು ವರ್ಗಮೂಲ ಹಾಕೋರಿ, ಇದು forty nine divided by four, ನಲ್ವತ್ತೊಂಬತ್ತರ ವರ್ಗಮೂಲ ಏಳ, ಆಮೇಲೆ ನಾಲ್ಕರ ವರ್ಗಮೂಲ ಎಷ್ಟು? ಎರಡು, ಸೆವೆನ್ ಬೈ ಟು ಸೆಂಟಿಮೀಟರ್. ತ್ರಿಜ್ಯ ಎರಡಕ್ಕೂ ಸಂಬಂಧಪಟ್ಟಂಗೆ, ಈ ಅರ್ಧಗೋಳಕ್ಕೆ ಸಂಬಂಧಪಟ್ಟಂಗೆ ಮತ್ತು ಶಂಕುವಿಗೆ ಸಂಬಂಧಪಟ್ಟಂಗೆ ತ್ರಿಜ್ಯ ಎಷ್ಟು ಬಂತು? ಸೆವೆನ್ ಬೈ ಟು ಸೆಂಟಿಮೀಟರ್ ಬಂತು. ಇನ್ನು ಈ ಅರ್ಧಗೋಳದಲ್ಲ, ಅರ್ಧಗೋಳದ ಶಂಕು ಶಂಕು ಶಂಕುವಿಗೆ ಸಂಬಂಧಪಟ್ಟಂಗೆ ಶಂಕುವಿನ ಎತ್ತರ, ಶಂಕುವಿನ ಎತ್ತರ ಅಷ್ಟೇ ಎಷ್ಟಾಕೈತೆ ನಾವು, ಎಚ್ ಕೊಟ್ಟರೆ ಎಷ್ಟಾಗ್ತದೆ? ಟೋಟಲ್ ಡಿಸ್ಟೆನ್ಸ್ ಎಷ್ಟೈತಿದ? ಹದಿನೈದು ಪಾಯಿಂಟ್ ಐದು ಅದ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಇದ್ರಾಗ ಏನು ಕಳಿಬೇಕು? ಈ ಅರ್ಧಗೋಳದ ಭಾಗದ ತ್ರಿಜ್ಯ ಐತ್ಲೆ, ಇದು ಕೆಳಗಿನ ಭಾಗ, ಈ ತ್ರಿಜ್ಯ ಅಷ್ಟು ಈಗ ತಂದು ಕಂಡು ಹಿಡ್ಕೊಂಡು ಹಿಡ್ಕೊಂಡು ನೋಡ್ರಿ. Three point seven by two ಅಂದರೆ ಎಷ್ಟು ಅದ? ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಈ ಕೆಳಗಿಂದಷ್ಟು ತ್ರಿಜ್ಯ.
ನೋಡ್ರಿ, ಇದು ಹಿಂಗೂ ಮೂರುವರೆನ ಆಗ್ತೈತಿ, ಇದು ಹಿಂಗೂ ಮೂರುವರೆನ ಆಕೈತಿ, ಹಿಂಗೂ ಮೂರುವರೆನ ಆಕೈತಿ, ಹಿಂಗೆ ಕೆಳಗೆ ಹೋದ್ರನ ಆಳ ಅದು ಕೂಡ ಮೂರುವರೆನ ಆಕೈತಿ. ಎಲ್ಲವೂ ತ್ರಿಜ್ಯಗಳವು. ಇನ್ನು ತ್ರೀ ಪಾಯಿಂಟ್ ಫೈವ್ ಇದ್ರಾಗ ಕಳೆದ್ರೆ ಎಷ್ಟು ಬಂತು? ಹದಿನೈದರಾಗ ಮೂರು ತೆಗೆದು ಬಿಡೋದು ಅಷ್ಟಲ್ಲ, ಹನ್ನೆರಡು ಸೆಂಟಿಮೀಟ್ರ್ ಬಂತು. ಶಂಕುವಿಗೆ ಸಂಬಂಧಪಟ್ಟಂಗೆ ನೇರ ಎತ್ತರ ಹನ್ನೆರಡು ಸೆಂಟಿಮೀಟ್ರ್. ಬಹುಶಃ ಬೇಕಾದ್ದೆಲ್ಲ ಲೆಕ್ಕಾಚಾರಗಳು ಬಂದವು. ಏನು ಪ್ರಶ್ನೆ ಕೇಳಿದಾರೆ ನೋಡ್ರಿ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಮೊದಲನೇ ಭಾಗದೊಳಗೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋಣ. ಆಟಿಕೆಯ ಏನು ಬೇಕು? ಎಲ್ ಎದಕ್ಕೆ ಬೇಕು ನಿಮ್ಗೆ? ಆಟಿಕೆಯ ಇಲ್ಲಿ ಇದು ಬೇಕಲ್ಲ, ಪೈ ಆರ್ ಎಲ್ ಅಲ್ಲ, ಇದ್ರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತೆಗಿಯಕ್ಕೆ. ಓಕೆ, ಎಲ್ಲೂ ತಕ್ಕೋರಿ ಅಂತ. ಸರಿ, ನೀವು ಹೇಳೋದು ಕರೆಕ್ಟ್ ಐತಿ. L square is equal to ಏನು? R square plus H square, ಅದನ್ನ ಯೂಸ್ ಮಾಡೋದಿಲ್ಲ. L square is equal to R square plus H square ಸಂಬಂಧ ಉಪಯೋಗ ಮಾಡಿರಿ. L square equal to R square, R seven by two, R ಸ್ಕ್ವೇರ್ನ seven by two bracket square plus H square. ಶಂಕುವಿನ ಭಾಗಕ್ಕೆ ಸಂಬಂಧಪಟ್ಟಂಗೆ ಎತ್ತರ ಎಚ್ ಹನ್ನೆರಡು ಅದ, ಹನ್ನೆರಡರ ವರ್ಗ. ಏಳು ಎರಡು ಅಂಶ ಅಂದ್ರೆ ತ್ರೀ ಪಾಯಿಂಟ್ ಫೈವ್ ಇಲ್ಲ ಇರಲಿ ಹಂಗೆ ಫಾರ್ಟಿ ನೈನ್ ಬೈ ಫೋರ ಬರೀರಿ, plus one forty four. One forty ಫೋರ್ಗೆ ನಾಲ್ಕಲೆ ಗುಣಿಸ್ರಿ. L square is equal to one forty four into four, ನಲ್ವತ್ತೊಂಬತ್ತಕ್ಕೆ ಅದು ಕೂಡ್ಬೇಕು. One forty four into four, ನಾಲ್ಕು ನಾಲ್ಕಲೆ ಹದಿನಾರು, ಒಂದು ಕೈಲ ಹದಿನಾರು ಒಂದು ಹದಿನೇಳು, ನಾಲ್ಕು ಒಂದಲೇ ನಾಲ್ಕು ಒಂದು ಎಂಟು. ಕರೆಕ್ಟ್ ಐತನ ಬರ್ದದ್ದ ನೋಡ್ರಿ, ನೀವು ಮಾಡಿದ್ದ ಏಯ್ಟ್ ಸೆವೆಂಟಿ ಸಿಕ್ಸ್ ಐತೆ ಇಲ್ಲ? ಐದುನೂರ ಎಲ್ಲಿ ತಪ್ಪಿದ್ದು? ನಾಲ್ಕು ಒಂದಲೇ ನಾಲ್ಕು ಕೈಲ ಒಂದಿತ್ತಲ್ಲ, ಸರಿ. ಐದುನೂರ ಎಪ್ಪತ್ತಾರು, ಐದುನೂರ ಎಪ್ಪತ್ತಾರಕ್ಕೆ ನಲ್ವತ್ತೊಂಬತ್ತು ಕೂಡಿಸ್ರಿ. Five seventy six plus forty nine, six hundred and twenty five. L square equal to ಐತಲ್ಲ ಆಗಿರಲಿ, ಎಲ್ ಈಕ್ವಲ್ ಟು ಬೇಕು ನಮಗೆ. ಎಲ್ ಈಕ್ವಲ್ ಟು ವರ್ಗಮೂಲ ಹಾಕೋಬೇಕಿದೆ, six twenty five divided by four ಅಂದ್ರೆ ಓರೆ ಎತ್ತರ ಎಷ್ಟು ಬಂತು ಅಂದ್ರೆ ಆರುನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟು? ಇಪ್ಪತ್ತೈದಲ್ಲ, twenty five divided by two, twenty five by two ಅಂದರೆ ಎಷ್ಟು? ಹನ್ನೆರಡು ಪಾಯಿಂಟ್ ಐದು ಸೆಂಟಿಮೀಟರ್. ಹನ್ನೆರಡು ಪಾಯಿಂಟ್ ಐದರ ಬಳಸ್ರಿ, ಇಲ್ಲ ಟ್ವೆಂಟಿ ಫೈವ್ ಬೈ ಟೂ ಅರೇ ಬಳಸ್ರಿ. ಅಲ್ಲಿ ಅನುಕೂಲ ಹೆಂಗೆ ಬೇಕಲ್ಲ ಬರ್ತದಲ್ಲ ಹಂಗೆ ಬಳಸ್ಕೊಳ್ಳೋಣ ಸೂತ್ರದೊಳಗೆ. ಸೊ ಇದಿಷ್ಟು ನಮಗೆ ಪರಿಹಾರ. ಇನ್ನು ಪ್ರಶ್ನೆ ಏನು ಕೇಳಿದಲ್ಲ ಆ ಲೆಕ್ಕಾಚಾರಕ್ಕೆ ಹೋಗೋಣ ನೋಡ್ರಿ. ಈಗ ಪ್ರಶ್ನೆ ಏನೈತೆ ನೋಡ್ರಿ ಒಂದು ಸ್ವಲ್ಪ.
ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ. ಈಗ ನಾನು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತೆಗಿತೀನಿ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಯಾವ್ಯಾವ್ದ್ರ ವಿಸ್ತೀರ್ಣ ಕೂಡಿಸ್ಕೋಬೇಕು ಹೇಳ್ರಿ? ಅರ್ಧಗೋಳದ ಪಾರ್ಶ್ವನ ಪೂರ್ಣ ಪಾರ್ಶ್ವಲ, ಅರ್ಧಗೋಳದ ಎಲ್ ಎಸ್ ಎ ಅಂತ ಬರಿತೀನಿ, ಲ್ಯಾಟ್ರಲ್ ಸರ್ಫೇಸ್ ಏರಿಯಾ, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇನ್ನು ಎರಡನೇದ ಶಂಕುವಿನ, ಶಂಕುವಿನ ಏನು ಬರೀ ಅವ್ರು ಪೂರ್ಣ ಪಾರ್ಶ್ವ ಶಾ ಇದನ್ನು ಕೂಡ ಪಾರ್ಶ್ವನ ತಗೋಬೇಕು, ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ತಗೋಬೇಕು. ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ two pi r square, two pi r square. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಎಲ್. ಸಾಧ್ಯ ಆದಷ್ಟು ಪೈ ಆರ್ ಕಾಮನ್ ತೆಗೀರಿ, ಇಲ್ಲಿ ಟೂ ಆರ್ ಉಳಿತು, ಇಲ್ಲಿ ಎಲ್ ಉಳಿತು. ಇನ್ನು ಬೆಲೆ ಹಾಕಿ ಸುಲಭೀಕರಣ ಮಾಡೋಣ. Pi twenty two by seven into ತ್ರಿಜ್ಯ, ತ್ರಿಜ್ಯ ಎಷ್ಟು? ಸೆವೆನ್ ಬೈ ಟು, ಕರೆಕ್ಟ್ ಹೇಳತ್ತಿರಲ್ಲ? Into bracket two into seven by two, ಓರೆ ಎತ್ತರ ಕಂಡುಹಿಡಿದ್ರಲ್ಲ ಆಗಲೇ ಟ್ವೆಂಟಿ ಫೈವ್ ಬೈ ಟು, ಇಪ್ಪತ್ತೈದು ಎರಡು ಅಂಶ ಆಗ್ತದೆ. ಈಗ ಏಳು ಏಳು ಕಡ್ತಾ ಹೊಡ್ರಿ, ಎರಡೊಂದಲೇ ಎರಡು ಹನ್ನೊಂದಲೇ ಹನ್ನೊಂದು ಉಳಿತು, ಇಲ್ಲಿ ಬ್ರಕೆಟ್ ಹೊರಗಡೆ ಹನ್ನೊಂದು ಉಳಿತು. ಇಲ್ಲಿ ಕಡ್ತಾ ಹೊಡಿಬೇಡ್ರಿ, ಎರಡು ಎರಡು ಲಸ ತೊಗೊಂಬಿಡ್ರಿ ಅದು ಎರಡ ಏಳು ಎರಡಲೇ ಹದಿನಾಲ್ಕು, ಹದಿನಾಲ್ಕಕ್ಕೆ ಇಪ್ಪತ್ತೈದು ಕೂಡ್ಸ್ಕೊಂಬಿಡ್ರಿ. Fourteen plus twenty five eleven into twenty five plus fourteen ಎಷ್ಟು? Twenty five thirty five thirty nine, thirty nine divided by two. ಹ್ಞೂ ಎಲೆವನ್ ಬೈ ಟು ಅಂದ್ರೆ ಫೈವ್ ಪಾಯಿಂಟ್ ಫೈವ್ ಅಲ್ಲ, ಇಂಟು ತರ್ಟಿ ನೈನ್ ಮಾಡ್ರಿ ಇದನ್ನ. Thirty nine into five point five ಎಷ್ಟು? ಟೂ ಒನ್ ಫೋರ್ ಪಾಯಿಂಟ್ ಚದರ ಸೆಂಟಿಮೀಟರ್ ಅಲ್ಲ ವಿಸ್ತೀರ್ಣ ಹೌದಿಲ್ಲ ಇದು? ಸರಿ, ಇನ್ನು ಏನು ಕಂಡುಹಿಡಿಬೇಕಾಗೈತೆ ನೀವು? ಘನಫಲ ಕಂಡುಹಿಡಿಬೇಕಾಗಿತ್ತು. ಒಟ್ಟು ಘನಫಲ ಅಲ್ಲ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನು ಕಂಡುಹಿಡಿಯಿರಿ ಆಟಿಕೆದ್ದು. ಓಕೆ, ಆಟಿಕೆಯ ಘನಫಲ ಈಕ್ವಲ್ ಟು ಆಟಿಕೆಯ ಘನಫಲ, ಆಟಿಕೆಯ ಘನಫಲ ವಿ ಈಕ್ವಲ್ ಟು ಏನೇನು ಕೂಡಿಸ್ಕೋಬೇಕು? ಅರ್ಧಗೋಳದ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ ಪ್ಲಸ್ ಶಂಕುವಿನ ಘನಫಲ.
ಶಂಕುವಿನ ಘನಫಲ, ಇವೆರಡರ ಘನಫಲಗಳನ್ನು ಕೂಡಿಸ್ಕೋಬೇಕಿಲ್ಲಿ. ಅರ್ಧ ಗೋಳದ ಘನಫಲ two by three pi r cube. ಶಂಕುವಿನ ಘನಫಲ, ಶಂಕುವಿನ ಘನಫಲ ಏನು? One by three pi r square h ಅಲ್ಲ, one by three pi r square h. ತ್ರಿಜ್ಯ ಎರಡಕ್ಕೂ ಸೇಮ್ ಅದ, ಅದಕ್ಕೆ ಆರ್ ಒನ್ ಆರ್ ಟು ತೊಗೊಂಡಿಲ್ಲ. ಪೈ ಆರ್ ಸ್ಕ್ವೇರ್ ಸಾಮಾನ್ಯ ತೆಗಿತೀನಿ ನಾನು, ಒನ್ ಬೈ ತ್ರೀನೂ ತೆಗಿತೀನಿ. ಒನ್ ಬೈ ತ್ರೀ ಕಾಮನ್ ಐತಿ, ಪೈ ಕಾಮನ್ ಅದ, ಆರ್ ಸ್ಕ್ವೇರ್ ಕಾಮನ್ ಅದ. ಇಷ್ಟು ಹೊರಗೆ ತೆಗೆದ್ರೆ ಇಲ್ಲಿ ತ್ರೀ ತೆಗೆದೈತಿ, ಟೂ ಉಳಿತೈತಿ. ಪೈ ಆರ್ ಸ್ಕ್ವೇರ್ ತೆಗೆದರಿ ಒಂದು ಆರ್ ಉಳಿತೈತಿ, ಪ್ಲಸ್ ಪೈ ಆರ್ ಸ್ಕ್ವೇರ್ ತೆಗೆದರಿ ತ್ರೀ ತೆಗೆದರಿ ಉಳಿತೆಷ್ಟು? ಎಚ್ ಮಾತ್ರ ಉಳಿತು. ಇನ್ನು one by three into twenty two by seven, ತ್ರಿಜ್ಯ ಸೆವೆನ್ ಬೈ ಟು, ಎರಡು ಸಲ ಬರಿಬೇಕು. Seven by two into seven by two, ಬ್ರಾಕೆಟ್ನಾಗ two into seven by two. ಎತ್ತರ ಅಷ್ಟು ಹೇಳ್ರಿ ಎಷ್ಟೈತಿ? ಅದು ಎತ್ತರ ಯಾವುದ್ರದ? ಶಂಕುವಿನ ಎತ್ತರ. ಶಂಕುವಿನ ಎತ್ತರ ಅಷ್ಟೇ ಎಷ್ಟೈತಿ? ಹನ್ನೆರಡು. ಕರೆಕ್ಟ್ ಹೇಳತ್ತಿರಲ್ಲ? ಸರಿ. ಈಗ ಏಳು ಏಳು ಹೊಡೆದಾಕ್ರಿ, ಮತ್ತೆ ಯಾವುದು ಕ್ಯಾನ್ಸಲ್ ಆಗ್ತದ ನೋಡ್ರಿ. ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, ಇನ್ನು ಹಂಗೆ ಇರಲಿ. ಹನ್ನೊಂದು ಏಳೆ ಎಪ್ಪತ್ತೇಳು, ಮೂರೆರಡ್ಲೆ ಆರು. ಈ ಬ್ರಕೆಟ್ ಹೊರಗಿನ ಸುಲಭೀಕರಣ ಇದು. ಹನ್ನೊಂದು ಏಳೆ ಎಪ್ಪತ್ತೇಳು, ಮೂರೆರಡ್ಲೆ ಆರು ಇಟ್ಟಿದ್ದೀನಿ. ಬ್ರಕೆಟ್ ಒಳಗಡೆ ಹದಿನಾಲ್ಕು, ಅದು ಏಳು ಎರಡ್ಲೆ ಹದಿನಾಲ್ಕು ಆಯ್ತು, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಬಾಗ್ಲೆ ಎಷ್ಟು? ಅದು ಎರಡು. ಹಿಂಗೆ ಮಾಡೋ ಬದಲಿ ಡೈರೆಕ್ಟಾಗಿ ಕಡ್ತಾ ಹೊಡೆದು ಬಿಡಲ್ಲ, ಅಲ್ಲಿ ಈಸಿ ಆಗ್ತದೆ. ಎರಡು ಎರಡು ಹೊಡೆದು ಬಿಡ್ರಿ, ಅಲ್ಲಿ ಹೊಸ ತೊಗೊಳಕ್ಕೆ ಹತ್ತಂಗಿಲ್ಲ. ಈಗ ನೋಡಿರಿ, ಟೂ ಟೂ ಕ್ಯಾನ್ಸಲ್ ಆಯಿತು. ಸೆವೆನ್ ಪ್ಲಸ್ ಟ್ವೆಲ್ವ್ ಅಂದ್ರೆ seventy seven by six into ಹನ್ನೆರಡಕ್ಕೆ ಏಳು ಕೂಡಿಸಿದ್ರೆ ಹತ್ತೊಂಬತ್ತಲ್ಲ. ನೈನ್ಟೀನ್ ಇಂಟು ಸೆವೆಂಟಿ ಸೆವೆನ್ ಮಾಡಿ. ನೈನ್ಟೀನ್ ಇಂಟು ಸೆವೆಂಟಿ ಸೆವೆನ್ ಎಷ್ಟು? One four six three, one four six three divided by six ಮಾಡಿರಿ. ಆರ್ಲೆ ಭಾಗ ಸೂತ್ರ ಹೇಳ್ರಿ. ಹ್ಞೂ ಹೇಳಬೇಕು. ಆಟಿಕೆಯ ಘನಫಲ ಹ್ಞೂ two four three point eight cubic centimetre. ನೋಡ್ರಿ ಎಷ್ಟು ಲೆಂಗ್ದಿ ಕ್ಯಾಲ್ಕುಲೇಷನ್ ಐತೆ. ಅಲ್ಲಿ ಡೈರೆಕ್ಟ್ ಆರು ಕೊಟ್ಟಿಲ್ಲ, ಓರೆ ಎತ್ತರ ತಗೊಂಡ್ವಿ ಮತ್ತು ಸುತ್ತುವರೆದೆಲ್ಲ ಬಂದ್ವಿ. ಇಲ್ಲಿ ಮತ್ತೆ ಕೆಲ ದಶಮಾಂಶದಾಗ ಬರ್ತಾವೆ ಕ್ಯಾಲ್ಕುಲೇಷನ್ಸ. ಸ್ವಲ್ಪ ಇಂಥ ಸಮಸ್ಯೆಗಳಿದ್ದಾಗ ಎಚ್ಚರಿಕೆಯಿಂದ ಮಾಡ್ಬೇಕಷ್ಟೆ.
ಮುಂದಿನ ಪ್ರಶ್ನೆ ಜೂನ್ ಟ್ವೆಂಟಿ ತ್ರೀಗೆ ಏನು ಬಂದಿದೆ ಅಂತ ನೋಡಿ. ಪಾದದ ತ್ರಿಜ್ಯವು ಆರ್ ಮತ್ತು ಎತ್ತರ ಹೆಚ್ಚಾಗಿರುವ ಒಂದು ಘನ ಸಿಲಿಂಡರಿನ ಘನಫಲ. ಸಿಲಿಂಡರ್ನ ಘನಫಲ ವಿ ಈಕ್ವಲ್ ಟು ಸೂತ್ರ ಏನು? Pi R square H. ಇದೆಲ್ಲೈತೆ ನೋಡ್ಬೇಕು ನೀವೀಗ. ಪೈ ಆರ್ ಸ್ಕ್ವೇರ್ ಎಚ್ ಬಿನಾಗೈತಿ, ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ಸಿಲಿಂಡರ್ನ ಘನಫಲ ಕಂಡುಹಿಡಿಯುವ ಸೂತ್ರ ಏನು? ಪೈ ಆರ್ ಸ್ಕ್ವೇರ್ ಎಚ್ ಘನಮಾನಗಳು. ನೆಕ್ಸ್ಟ್, ಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವುದು. ಗೋಳದ ಸಾರಿ ವಕ್ರ ಅಲ್ಲ, ಗೋಳದ ಮೇಲ್ಮೈ ವಿಸ್ತೀರ್ಣ ಅಂದರೆ ಏನು? Area equal to four pi r square. ಹಿಂಗೆ ಸೂತ್ರವನ್ನು ಬರೆಯಿರಿ ಅಂದಾಗ ನೀವು ಚದರಮಾನಗಳು ಕಂಪಲ್ಸರಿ ಹೇಳಬೇಕು. ಚದರ್ಮಾನಗಳು ಫೋರ್ ಪೈ ಆರ್ ಸ್ಕ್ವೇರ್ ಚದರ್ ಮಾನಗಳು ಪೂರ್ಣ ಬರೀರಿ ನೀವು ಚದರ್ಮಾನಗಳು ಅಂತ. ನೆಕ್ಸ್ಟ್ ಕ್ವಶನ್, ಮೊನ್ನೆ ಹಾಕಿದ್ದಿಲ್ಲ ಸೆಕೆಂಡ್ ಪ್ರಿಪರೇಟರಿ, ಬಿಡಿಸಿದ್ರಿ ಎಲ್ಲರೂ? ಇದು ಸ್ವಲ್ಪ ಲೆಂಗ್ದಿನ ಐತಿ. ಶಂಕುವಿನ ಬೆನ್ನಕದ ರೂಪದಲ್ಲಿರುವ ಒಂದು ಕಸದ ಬುಟ್ಟಿಯನ್ನು ಟೊಳ್ಳಾದ ಸಿಲಿಂಡರ್ನ ಆಕಾರದ ಒಂದು ವೃತ್ತಾಕಾರದ ಪಾದದ ಮೇಲೆ, ಕೆಳಗೆ ನೋಡ್ರಿ ಡಯಾಗ್ರಾಮ್, ಒಂದು ವೃತ್ತಾಕಾರದ ಹಿಂಗೆ ಇದೈತಿ, ಮೆಟಲ್ದ ಬೇಸ್ ಐತಿ, ಅದ್ರ ಮೇಲೆ ಹಿಂಗೆ ಬುಟ್ಟಿ ಮಾಡಿದಾರೆ ಅವರು. ಅದು ಬುಟ್ಟಿ ಯಾವ ಆಕಾರದಾಗ ಐತಿ? ಕಸದ ಬುಟ್ಟಿ ಬೆನ್ನಕದ ಆಕಾರದಾಗ ಐತಿ. ಇಲ್ಲಿ ಕೆಳಭಾಗದ ತ್ರಿಜ್ಯ ಎಂಟು ಸೆಂಟಿಮೀಟರ್, ಮೇಲ್ಭಾಗದ ತ್ರಿಜ್ಯ ಹದಿನೆಂಟು ಸೆಂಟಿಮೀಟರ್ ಅದ. ಅಂದ್ರೆ ಆರ್ ಒನ್ ಆರ್ ಟು ಅದಕ್ಕೆ ಕೊಟ್ಟಿ ಕೊಟ್ಟಿದ್ದಾರೆ ಅಂದಂಗಾಯ್ತು. ಇಳಿಜಾರು ಎತ್ತರ ಅಂದರೆ ಇದು ಓರೆ ಎತ್ತರ, ಇದು ಬಿನ್ನಕದ ಓರೆ ಎತ್ತರ ಇಪ್ಪತ್ತಾರು ಸೆಂಟಿಮೀಟರ್ ಅದ. ಸಿಲಿಂಡರ್ನ ತ್ರಿಜ್ಯ ಮತ್ತು ಎತ್ತರಗಳು ಕ್ರಮವಾಗಿ ಈ ಸಿಲಿಂಡರ್ನ ಭಾಗದಲ್ಲ ಕೆಳಗ ಅದಕ್ಕೆ ತ್ರಿಜ್ಯ ಮತ್ತು ಎತ್ತರ ಎಂಟು ಆರು ಅದ. ಆಮೇಲೆ ಆಗಿದ್ದು ಒಟ್ಟು ಎತ್ತರ ಮೂವತ್ತು ಸೆಂಟಿಮೀಟರ್ ಐತಿ. ಹಾಗಾದರೆ ಕಸದ ಬುಟ್ಟಿಯ ಘನಫಲವನ್ನು ಹಾಗೂ ಒಟ್ಟು ಆಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು. ಕಸದ ಬುಟ್ಟಿಯ ಘನಫಲ ಅಂದರೆ ಈಗ ನೋಡ್ರಿ, ಬಿನ್ನಕದ ಘನಫಲ ಅಷ್ಟೇ ಅದ, ಆ ಕೆಳಗೆ ಬೇಸ್ ಐತದ, ಅದ್ರ ಕಸ ತುಂಬುದೇನು ಪ್ರಮಾಣ ಐತಿಲ್ಲ ಅದನ್ನ ಕಂಡುಹಿಡಿಬೇಕಲ್ಲ. ಇಲ್ಲಿ ಒಂದು ಕನ್ಫ್ಯೂಷನ್ ಏನಾಕತಿ, ಕಸದ ಬುಟ್ಟಿ ಘನಫಲ ಅಂದ್ರೆ ಮತ್ತೆ ಈಗ ನೀವು ಸಿಲಿಂಡರ್ನ ಘನಫಲ ಪ್ಲಸ್ ಅದನ್ನ ಕೂಡ್ಸ್ಕೊಂಡ್ರೆ ಅಂದ್ರೆ ಸರಿ ಆಗಂಗಿಲ್ಲ. ಅದು ಬೇಸ್ ಐತದ, ಅದಕ್ಕೆ ತಳ ಹೌದಾ ಇಲ್ಲ? ಸಿಲಿಂಡರ್ ಆಕಾರದ ಬೇಸ್ ರೌಂಡ್ ಇಂಥವೆಲ್ಲ ಮನ್ಯಾಗ ಇರ್ತವೆ, ನೀವು ಬಕೆಟ್ ಇರ್ತದೆ ಯೂಸ್ ಮಾಡ್ತಿರಲ್ಲ, ಕೆಳಗೊಂದು ಕಂಟು ಇರ್ತೈತೆ ನೋಡ್ರಿ, ಅದಕ್ಕೆ ರೌಂಡ್ ಸಿಲಿಂಡರ್ ಆಕಾರದಾಗ ಇರ್ತೈತಿಲ್ಲ ಬಕೆಟಿಗೆ. ಹಂಗೆ ನೀವಿಲ್ಲಿ ಆ ಬಕೆಟ್ನ ಘನಫಲ ಕಂಡುಹಿಡ್ರಿ ಅಥವಾ ಕಸದ ಬುಟ್ಟಿ ಘನಫಲ ಕಂಡುಹಿಡ್ರಿ ಅಂದ್ರೆ ನೀವು ಆ ಕೆಳಗಿಂದ ಮತ್ತು ಅದನ್ನು ಕನ್ ಇನ್ಕ್ಲೂಡ್ ಮಾಡ್ಕೋಬಾರ್ದು. ಅಲ್ಲಿ ಅಲ್ಲೇನು ಈ ಬಿನ್ನಕದ ಘನಫಲ ತೊಗೋಬೇಕು ಅನ್ನೋದು ಒಂದು ತಲೆಯಾಗ ತೊಗೋಬೇಕು ಸರಿಯಾಗಿ. ಆಮೇಲೆ ಒಟ್ಟು ಆಕೃತಿ ಹಾಗೂ ಆಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡು, ಕಸದ ಬುಟ್ಟಿಯ ಘನಫಲ ಆಯಿತು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಅವಾಗ ಏನೇನು ಮಾಡೋರು ಹೇಳ್ರಿ? ಬಿನ್ನಕದಂತೂ ತೊಗೋಬೇಕು, ಸಿಲಿಂಡರ್ದನ್ನು ತೊಗೋಬೇಕು, ಪಾರ್ಶ್ವ ಪಾರ್ಶ್ವ ಅಷ್ಟ, ಪೂರ್ಣ ಅಲ್ಲ. ಆಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇಲ್ಲಿ ಇರೋದು ಇದು ಬಾಜುಕಿಂದ ಮತ್ತು ಈ ಎದ್ರದ ಬಿನ್ನಕದ ತಗೋಬೇಕು. ಕರೆಕ್ಟ್ ಐತಿಲ್ಲ?
ನೋಡ್ರಿ, ಲೆಕ್ಕಾಚಾರಕ್ಕೆ ಸಾಗೋಣ. ದತ್ತಾಂಶಗಳ ಸಂಗ್ರಹ ಮಾಡ್ತೀನಿ ನೋಡ್ರಿ. ಈ ಭಿನ್ನಕದ ಭಾಗದಲ್ಲ, ಭಿನ್ನಕದ ಭಾಗ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಮಾಹಿತಿ ಐತೆ ನೋಡ್ರಿ. ಆರ್ ಒನ್ ಆರ್ ಟು ಅದ, R one equal to eighteen ತೊಗೊಳ್ರಿ. ಇದು ಅದ್ಲ ಬದಲು ಮಾಡಿ ತೊಗೊಂಡ್ರೆ ಏನು ತಪ್ಪಂಗಿಲ್ಲ, ಕರೆಕ್ಟ್ ಬರ್ತೈತೆ ನಮ್ಮದು ಉತ್ತರ. ಆರ್ ಟು ಎಂಟು ಸೆಂಟಿಮೀಟರ್ ತೊಗೋರಿ. ಆರ್ ಒನ್ ಆರ್ ಟು ಓರೆ ಎತ್ತರನೂ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತಾರು ಸೆಂಟಿಮೀಟರ್. ಇನ್ನು ಸಿಲಿಂಡರ್ನ ಭಾಗಕ್ಕೆ ಸಂಬಂಧಪಟ್ಟಂಗೆ, ಸಿಲಿಂಡರಿನ ಭಾಗದಲ್ಲ ಕೆಳಗಡೆ ಬೇಸ್ ತಳ, ಅದಕ್ಕೆ ಸಂಬಂಧಪಟ್ಟಂಗೆ ತ್ರಿಜ್ಯ ಸೇಮ್ ಇದು ಆರ್ ಒನ್ ಆರ್ ಟು ಅಂತೇನಿಲ್ಲ, ಇದು ಆರ್ ಒನ್ ಬರ್ತದೆ ಇದಕ್ಕೂ. ಆರ್ ಟು ಅಲ್ಲ, ಸಾರಿ, ಆರ್ ಟು ಎಂಟು ಸೆಂಟಿಮೀಟರ. ಆಮೇಲೆ ನೇರ ಎತ್ತರ ಆರು ಸೆಂಟಿಮೀಟರ್ ಅದು. ಮತ್ತು ಇನ್ನೂ ಬೇಕಾಗೋದಿಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ. ಭಿನ್ನಕಕ್ಕೆ ಸಂಬಂಧಪಟ್ಟಂಗೆ ನೇರ ಎತ್ತರ ಬೇಕಾಗ್ತದೆ. ಟೋಟಲ್ ಎತ್ತರ ಮೂವತ್ತು ಸೆಂಟಿಮೀಟರ್ ಐತಿ ನೋಡಿರಿ. ನೇರ ಎತ್ತರ ಲೆಕ್ಕ ಮಾಡ್ಕೊಂಡು ಹೆಚ್ಚಿಟ್ಕೊಳ್ರಿ. ಟೋಟಲ್ ಮೂವತ್ತೈತಿ, ಆ ಮೂವತ್ತರಾಗ ಎಷ್ಟು ಬಿಡಬೇಕು? ಕೆಳಗಿಂದ ಆರು ಬಿಡ್ಬೇಕಲ್ಲ ಇಲ್ಲಿ. ತರ್ಟಿ ಮೈನಸ್ ಸಿಕ್ಸ್ ಅಂದರೆ ಎಷ್ಟಾಯ್ತು? ಟ್ವೆಂಟಿ ಫೋರ್ ಸೆಂಟಿಮೀಟ್ರ್ ಆಯ್ತಲ್ಲ. ಭಿನ್ನಕದ ನೇರ ಎತ್ತರ ಇಪ್ಪತ್ನಾಲ್ಕು ಸೆಂಟಿಮೀಟ್ರ್. ಇದನ್ನು ಡಯಾಗ್ರಾಮ್ ನೋಡಿ ನಾವು ಲೆಕ್ಕ ಮಾಡ್ಕೋಬೇಕು, ನೇರವಾಗಿ ಕೊಟ್ಟಿಲ್ಲ. ಸರಿ, ಇನ್ನು ಲೆಕ್ಕಾಚಾರಕ್ಕೆ ಸಾಗೋಣ. ಇಲ್ಲಿ ಏನೇನು ಮಾಡಬೇಕಾಗಿದೆ? ಕಸದ ಬುಟ್ಟಿಯ ಘನಫಲವನ್ನು ಕಂಡುಹಿಡಿಯಿರಿ. ಮೊದಲನೇ ಪಾರ್ಟ್ ಘನಫಲ ಕಂಡುಹಿಡಿಯೋದು. ಓಕೆ, ಕಸದ ಬುಟ್ಟಿಯ ಘನಫಲ ಈಕ್ವಲ್ ಟು ಕಸದ ಬುಟ್ಟಿಯ ಘನಫಲ ವಿ ಈಕ್ವಲ್ ಟು ಏನು ಮಾಡ್ತೀರಪ್ಪ? ಕಸದ ಬುಟ್ಟಿ ಯಾವ ಆಕಾರದಾಗೈತಿ? ಯಾವ ಆಕಾರದಾಗೈತಿ? ಭಿನ್ನಕದ ಆಕಾರದಾಗೈತಿ. ಸೂತ್ರ ಏನು ಬರೀತೀರಿ? One by three pi h into bracket R one square plus R two square plus R one into R two. ಸಂಬಂಧಿತ ಸೂತ್ರ ಇಲ್ಲಿ P equal to one by three into twenty two by seven. ಇದನ್ನೊಂದು ಇಟ್ಟು ಲಕ್ಷ ಕೊಡ್ಬೇಕಾ, ಒಮ್ಮೆ ಕೊಟ್ಟಿರ್ತಾರೆ ಬೆಲೆ. Twenty two by seven into h ಬೆಲೆ ಯಾವುದ್ರ ಎಚ್? ಭಿನ್ನಕದ ಎಚ್ ಇಪ್ಪತ್ತ ನಾಲ್ಕು. ಮುಂದೆ ಆರ್ ಒನ್ ಸ್ಕ್ವೇರ್ ಬ್ರಕೆಟ್ ಒಳಗೆ ಹದಿನೆಂಟರ ವರ್ಗ ಪ್ಲಸ್ ಎಂಟರ ವರ್ಗ ಪ್ಲಸ್ ಹದಿನೆಂಟು ಗುಂಡ್ಲೆ ಎಂಟು, ಮೂರು ಒಂದ್ಲೆ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಎಂಟೆರಡ್ಲೆ ಹದಿನಾರು, ಒಂದು ಕೈಲ ಎಂಟೆರಡ್ಲೆ ಹದಿನಾರು ಒಂದು ಹದಿನೇಳು, one seventy six divided by seven. ಹದಿನೆಂಟರ ವರ್ಗ ಎಷ್ಟು ಬರ್ತೈತೆ ನೋಡ್ರಿ? ತ್ರೀ ಏನು ಹದಿನೆಂಟರದ ವರ್ಗ ಹೇಳೋರಲ್ಲ, ನೆನ್ಪಿಟ್ಟಂಗಿಲ್ಲ ಇಷ್ಟ. ತ್ರೀ ಟ್ವೆಂಟಿ ಫೋರ್, ಎಂಟರ ವರ್ಗ ಅರವತ್ನಾಲ್ಕು, ಹದಿನೆಂಟು ಎಂಟ್ಲೆ ಎಂಟು ಎಂಟ್ಲೆ ಅರವತ್ನಾಲ್ಕು, ಆರು ಕೈಲ ಎಂಟು ಒಂದ್ಲೆ ಎಂಟು ಆರ ಹದಿನಾಲ್ಕು, ಒಂದುನೂರ ನಲ್ವತ್ನಾಲ್ಕು. ಬ್ರಕೆಟ್ ಒಳಗಿನೂ ಎಲ್ಲ ಕೂಡಿಸ್ರಿ. One seventy six divided by seven into ನೂರ ಮುನ್ನೂರ ಇಪ್ಪತ್ನಾಲ್ಕು ಅವೆಲ್ಲ ಕೂಡಿಸ್ರಿ. ಕೂಡಿಸ್ರಿ ಎಷ್ಟು ಬರ್ತೈತೆ ನೋಡ್ರಿ.
ಫೈವ್ ಫೈವ್ ತ್ರೀ ಟು ಬರ್ತೈತಲ್ಲ, ಏಳರಲ್ಲೇ ಕಡ್ತ ಹೋಗ್ತದೆ. ಏಳೊಂದಲೇ ಇದು ಹೋಗತ್ತೆ, ಅದು ಹೋಗತ್ತೆ ನೋಡ್ರಿ. ಎರಡನೇದು ಐದುನೂರ ಮೂವತ್ತೆರಡು ಹೋಗತ್ತಲ್ಲ, ಏಳೊಂದಲೇ ಏಳು, ಏಳು ಏಳೆ ನಲ್ವತ್ತೊಂಬತ್ತು, ಏಳು ಏಳೆ ನಲ್ವತ್ತೊಂಬತ್ತು, ಮುಂದೆ ನಾಲ್ಕು ಉಳಿತು ನಲ್ವತ್ತೆರಡು ಆತು, ಏಳು ಆರಲೇ ನಲ್ವತ್ತೆರಡು. ಈಗ one seventy six seventy six ಗುಣಸ್ರಿ, ಆ ಕಸದ ಬುಟ್ಟಿಯ ಘನಫಲ ಸಿಗ್ತದೆ ನಿಮ್ಗೆ ಹದಿಮೂರು ಸಾವಿರದ ಮೂರುನೂರ ಎಪ್ಪತ್ತಾರು ಘನ ಸೆಂಟಿಮೀಟರ್. ಇದು ನಮಗೆ ಕಸದ ಬುಟ್ಟಿಯ ಘನಫಲ ಹದಿಮೂರು ಸಾವಿರದ ಮೂರುನೂರ ಎಪ್ಪತ್ತಾರು ಘನ ಸೆಂಟಿಮೀಟರ್. ತಿಳಿತಾ ಇಲ್ರಿ ಇಷ್ಟ? ಇನ್ನು ಎರಡನೇದು ಏನು ಕಂಡುಹಿಡಬೇಕಾಗಿತ್ತಪ್ಪ ಇಲ್ಲಂದ್ರೆ ಈ ಲೆಕ್ಕದಾಗ ಒಟ್ಟು ಆಕೃತಿಯ ಒಟ್ಟು ಹಾಗೂ ಒಟ್ಟು ಆಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗಿತ್ತು. ಆಕೃತಿಯ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಥವಾ ಒಟ್ಟು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಒಟ್ಟು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಎರಡು ಭಾಗದಾವ ಇದ್ರಾಗ. ಒಂದು ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಎಲ್ ಎಸ್ ಎ ಪ್ಲಸ್ ಏನು ಕೊಡಿಸ್ಬೇಕು ಹೇಳ್ರಿ, ಭಿನ್ನಕದ ಜೊತೆ ಏನು ಕೆಳಗೆ ಐತ್ಲ ಸಿಲಿಂಡರ್ನ ಭಾಗದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಅಂದ್ರೆ ನಾ ಜಸ್ಟ್ ಶಾರ್ಟ್ಲಿ ಸಿಲಿಂಡರಿನ ಎಲ್ ಎಸ್ ಎ ಅಂತ ಬರೀತೀನಿ. ಇನ್ನು ಸೂತ್ರ ಹಾಕೋಣ ಇದಕ್ಕೆ. ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನಂದ್ರೆ pi into bracket R one plus R two into L ಮಾತ್ರ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣಕ್ಕೆ ಸೂತ್ರ ಏನು? Two pi R H. ಬೆಲೆಗಳನ್ನು ಹಾಕಿ ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ. ಪೈ ಒಂದ ಸಾಮಾನ್ಯ ಐತಿ, ಹೊರಗೆ ತೆಗೀರಿ. R one plus R two into L plus two R H, two R H. Pi ಮಾತ್ರ ತೆಗೆದಿದ್ದೀನಿ. Pi twenty two by seven into bracket R one plus R two. R one ಬೆಲೆ ಹದಿನೆಂಟು, ಆರ್ ಟು ಬೆಲೆ ಎಂಟದ, ಹದಿನೆಂಟು ಎಂಟು, ಓರೆ ಎತ್ತರ ಇಪ್ಪತ್ತಾರದ, ಪ್ಲಸ್ ಟು ಇಂಟು ತ್ರಿಜ್ಯ, ತ್ರಿಜ್ಯ ಯಾವುದಕ್ಕೆ? ಸಿಲಿಂಡರಿನ ಭಾಗದ ತ್ರಿಜ್ಯ. ಆರ್ ಟು ಬೆಲೆ ಇಲ್ಲಿ ನೋಡಿ eight, two pi R two ಇದೆ. ಆ್ಯಕ್ಚುಲಿ ಅಲ್ಲಿ ತೊಗೊಂಡ ಸಂಕೇತ ಪ್ರಕಾರ ಆರ್ ಟು ಐತಿ, ಇಲ್ಲಿ ಪೈ ಆರ್ ಎಚ್ ಹಾಕ್ರಿ ಏನು ತಪ್ಪಿಲ್ಲ, ಅದ್ರ ತುಂಬುವಾಗ ಕರೆಕ್ಟ್ ತುಂಬ್ರಿ ಇಷ್ಟ. ಟೂ ಪೈ ಆರ್, ಆರ್ ಬೆಲೆ ಎಂಟದ, ಪೈ ಹೊರಗೆ ತೆಗೆದಿಲ್ಲ, two into eight into H. ಸಿಲಿಂಡರ್ನ ನೇರ ಎತ್ತರ ಆರಲ್ಲ, ಸಿಲಿಂಡರ್ನ ಎತ್ತರ ಬರಿಬೇಕಲ್ಲ ಎಚ್. ನೀವು ಯಾವ್ದಾದ್ರು ಶಂಕುವಿನ ಎತ್ತರ ಬರೆಯಂಗಿಲ್ಲ, ಆ ಭಾಗ ಸಿಲಿಂಡರ್ದೈತಿ. Twenty two by seven into bracket ಹದಿನೆಂಟು ಎಂಟು ಇಪ್ಪತ್ತಾರು, ಮತ್ತೊಂದು ಇಪ್ಪತ್ತಾರು ಪ್ಲಸ್ ಎರಡು ಎಂಟ್ಲೆ ಹದಿನಾರ, ಹದಿನಾರು ಆರ್ಲೆ ಹದಿನಾರು ಆರ್ಲೆ ಎಷ್ಟು ಬರ್ತೈತೆ? ನೈಂಟಿ ನೈಂಟಿ ಸಿಕ್ಸ್ ಅಲ್ಲ? ಓಕೆ, ಇದು ಇಪ್ಪತ್ತಾರು ಇಪ್ಪತ್ತಾರು ಗುಣಿಸ್ರೆ twenty two by seven into bracket twenty six into twenty six six seventy six correct plus ninety six ಮಾಡಿರಿ. Twenty two by seven into six seventy six plus ninety six six seventy six plus ninety six ಮಾಡಿದ್ರೆ seven seven two seven seven two twenty ಟೂಲೆ ಗುಣಿಸ್ರಿ. Seven seven ಟೂಕ twenty ಟೂಲೆ ಗುಣಿಸಿದ್ರೆ one six nine eight ಬರ್ತದೆ, ಒನ್ ಸಿಕ್ಸ್ ನೈನ್ ಏಯ್ಟ್ ಫೋರ್ ಬರ್ತದೆ. ಇದಕ್ಕೆ ಲಾಸ್ಟಕ್ಕೆ ಏಳೇ ಭಾಗಿಸ್ರಿ. ಏಳೇ ಭಾಗಿಸಿದಾಗ ನಿಮಗೆ ಉತ್ತರ two four two six point two eight two four two six point two eight ಚದರ್ ಸೆಂಟಿಮೀಟರ್. ಇದು ನಮಗೆ ಆ ಒಂದು ಬುಟ್ಟಿಯ ವಿಸ್ತೀರ್ಣ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇಷ್ಟು ಲೆಕ್ಕಾಚಾರ ಇದೆ. ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಮೊನ್ನೆ ಬಿಡ್ಸೋಕ್ಕಾಗಿರ್ತೈತಿ, ಇಲ್ಲಾಂದ್ರೆ ಆಗಿರೋದಿಲ್ಲ. ಮತ್ತು ಇವು ಹೆಚ್ಚು ರಿಪಿಟೇಷನ್ ಬೇಕಾಗ್ತದೆ. ಹ್ಞೂ ಡಿಫಿಕಲ್ಟಿ ಲೆವೆಲ್ ಇದ್ದಲ್ಲಿ ರಿಪಿಟೇಷನ್ ಬೇಕಾಗ್ತದೆ.